ಈ ಕಾಂಬೋ ಸೆಟ್ ತುಂಬಾ ಹೆವಿ ಆಗೋಲ್ಲ ಅಥವಾ ತುಂಬಾ ಸಿಂಪಲ್ ಆಗೋಲ್ಲ, ತುಂಬಾ ಮೀಡಿಯಂ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಈ combo set set of six bangles ನಿಮಗೆ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿ ಸಿಗ್ತಾ ಇದೆ. ಒಂಥರ ಅಲ್ಲ, ನಿಮಗೆ ಎರಡ್ ಮೂರ್ ತರ ಇವತ್ತು ನಾನು ನಿಮಗೆ ಡಿಸೈನ್ಸ್ ನ ತೋರಿಸಿದೆ. ಅದು ಮಲ್ಟಿ ಕಲರ್ ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಇದಂತೂ ಪಕ್ಕ. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಎಸ್ ಪ್ಲೀಸ್ ದಯವಿಟ್ಟು ಶಾಪ್ ಕೂಡ ನೀವು ವಿಸಿಟ್ ಮಾಡ್ಬೋದು. ನನ್ನ shop address ಬಂದ್ಬಿಟ್ಟು ನಿಮಗೆ ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್ ಅಲ್ಲಿ ಸಿಗುತ್ತೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲೊಕೇಶನ್ ಹಾಕಿದೀನಿ, ಉಲ್ಟಾ ಹಾಕೊಂಡ್ಬಿಟ್ಟಿದ್ದೀನಿ ಹಾಕಿದ್ದೀನಿ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ನೀವೇನು ಬಸ್ಸಲ್ಲಿ ಬರ್ತೀರ ಅಂದ್ರೆ bus number two fifty eight ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ನೀವೇನೋ ಮೆಟ್ರೋಲ್ ಬರ್ತೀರ ಅಂದ್ರೆ ಇವಾಗ ಮಾದಾವರ ಮೆಟ್ರೋ ತಕ ಇದೆ, ಆರಾಮ್ಸೆ ಬರ್ಬೋದು. ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮಗೆ ಬ್ಯಾಂಗಲ್ಸ್ ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗೇನೇನೆ ಬ್ರೈಡಲ್ ಸೆಟ್ಗಳು, ಒಂದು ಮೂರು ಹೊಸ ಬ್ರೈಡಲ್ ಸೆಟ್ಗಳು ಬಂದಿದೆ, ಅದನ್ನು ಕೂಡ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಇನ್ನ ಯಾಕೆ ವೆಯ್ಟ್ ಮಾಡೋದು, ಬನ್ನಿ ನಾನು ಕಲೆಕ್ಷನ್ಸ್ ನ ತೋರಿಸ್ತೀನಿ. ಲಕ್ಷ್ಮಿ ಇರುವಂತಹ ಜೋಡಿ ಬಳೆಗಳು, ಅದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಗೈಸ್, ಎಲ್ಲ ನಾನು ಸೈಜಸ್ ನ ಹೇಳ್ತೀನಿ, ಆ ಸೈಜಸ್ ಮಾತ್ರ ಅವೈಲೇಬಲ್ ಇರೋದು. ಸೊ ಎಕ್ಸ್ಟ್ರಾ ಸೈಜಸ್ಗಳು ಯಾವುದೂ ಇಲ್ಲ. ಸೊ ಪ್ರತಿಯೊಂದು ಬಳೆಯು ಕೂಡ ಏನ್ ಸೈಜ್ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಇದು ಫುಲ್ ಆಫ್ ಲಕ್ಷ್ಮಿ ಬ್ಯಾಂಗಲ್, ಅದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಇದು ಸೈಜ್ ಟು ಪಾಯಿಂಟ್ ಸಿಕ್ಸ್ ಅಷ್ಟೇ ಅವೈಲೇಬಲ್ ಇರೋದು, two point four two point eight ಯಾವುದೂ ಇಲ್ಲ. ಮತ್ತೆ ಮ್ಯಾಮ್ ರೀಸ್ಟಾಕ್ ಮಾಡಿಸ್ತೀರಾ ತರಿಸ್ತೀರಾ ಅಂದ್ರೆ ಇಲ್ಲ, ಖಂಡಿತವಾಗೂ ಒಂದೊಂದು ಸೈಜ್ ಮಾತ್ರ ಅವೈಲೇಬಲ್ ಇದೆ, ಅದನ್ನ ಮಾತ್ರ ಹೇಳ್ತಾ ಇದ್ದೀನಿ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು five fifty rupees free shipping ಆಗುತ್ತೆ. ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಐನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಲಕ್ಷ್ಮಿ ಬ್ಯಾಂಗಲ್ಸ್ ತುಂಬಾನೇ ಚೆನ್ನಾಗಿದೆ ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ Lakshmi bangle with multi colour ಜೊತೆಗೆ ಒಂದು ಫ್ಲವರ್ ಡಿಸೈನ್ ತರ ಇರುವಂತಹ ಈ ಒಂದು ಬಳೆಗಳು ತುಂಬಾನೇ ಚೆನ್ನಾಗಿದೆ. ಹೈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ನಿಜವಾಗ guys, same as it is gold ತರಾನೇ ಕಾಣಿಸುತ್ತೆ. ಇದೇನ್ ಗೋಲ್ಡ್ ಅಲ್ವಾ, ಸೊ ಆ ಲೆವೆಲ್ ಇದು ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಹಾಗೆ ಗೋಲ್ಡ್ ಪಾಲಿಶ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಅದ್ಭುತವಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು ಸಿಕ್ಸ್ ಫಿಫ್ಟಿ ರುಪೀಸ್, ಆರ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ set of two bangles. And next one ಬಂದ್ಬಿಟ್ಟು ಸೆಟ್ ಬಳೆಗಳು. ಸೊ ಒನ್ ಒನ್ ಬ್ಯಾಂಕ್ ಕೈಗೆ ನಿಮಗೆ six bang sorry three bangles three bangles ಬರುತ್ತೆ. ನಾನ್ ಎಡಲ್ ಅಲ್ಲಿ ಬರುತ್ತೆ ಇದು. ಸೊ ಕಟಿಂಗ್ ವರ್ಕ್ ಅಲ್ಲಿ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮ್ಗೊಂದು ಅಫಿಷಿಯಲ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಎಲ್ಲಾ ಕಲರ್ ಸ್ಯಾರೀಸ್ಗೂ ಇದು ಮ್ಯಾಚ್ ಆಗುತ್ತೆ, because gold green maroon ಎಲ್ಲ ಮಿಕ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು two point four, two point six and two point eight ಮೂರು ಸೈಜ್ ಕೂಡ ಅವೈಲಬಲ್ ಇದೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು ಸಿಕ್ಸ್ ಹಂಡ್ರೆಡ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ, six hundred rupees free shipping ಅಲ್ಲಿ ಸಿಗ್ತದೆ. ಆಲ್ ಓವರ್ ಕರ್ನಾಟಕ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ಗೈಸ್. ನೀವು ಆರಾಮ್ಸೆ ಬೈ ಮಾಡ್ಬೋದು. ಅಂಡ್ ಬಳೆಗಳು ಕೂಡ ನಿಮ್ಗೆ ಬಾಕ್ಸ್ ಪ್ಯಾಕಿಂಗ್ ಅಲ್ಲೇ ಸಿಗುತ್ತೆ. ಬಳೆಗಳು ಅಂದ ತಕ್ಷಣ ಕಾಟನ್ ಬಾಕ್ಸ್ ಎಲ್ಲ ಹಾಕಿ ಕೊಡಲ್ಲ, ಸೇಮ್ ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲೇ ಪ್ರೀಮಿಯಂ ಕ್ವಾಲಿಟಿ ಬಾಕ್ಸ್ ಅಲ್ಲಿ ಹಾಕಿ ಕೊಡ್ತೀವಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಲಕ್ಷ್ಮಿ ಬಳೆಗಳು. ಸೊ ಇದು ತುಂಬಾನೇ ಚೆನ್ನಾಗಿದೆ, ಮಲ್ಟಿ ಕಲರ್ ಅಲ್ಲಿ ಬಂದಿರೋದ್ರಿಂದ ಸಕ್ಕದಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ಸ್ಟೋನ್ ತುಂಬಾನೇ ಚೆನ್ನಾಗಿ ಬಂದಿದೆ.
ತುಂಬಾನೇ ಹೆವಿಯಾಗಿ ತುಂಬಾನೇ ಒಂದು ಗ್ರ್ಯಾಂಡ್ ಅಂಡ್ ರಿಚ್ ಲುಕ್ ನ ಇದು ನಿಮ್ಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೆಟ್ ಆಫ್ ಸಿಕ್ಸ್ ಬ್ಯಾಂಗಲ್ಸ್ ಇದು ನಿಮ್ಗೆ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು ಏಳ್ನೂರ ಐವತ್ತು ರೂಪಾಯಿ, ಸೆವೆನ್ ಫಿಫ್ಟಿ ರುಪೀಸ್ ಫ್ರೀ ಶಿಪ್ಪಿಂಗ್ಗೆ. ಸೊ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸೆಟ್ ಆಫ್ ಸಿಕ್ಸ್ ಬ್ಯಾಂಗಲ್ಸ್ ತುಂಬಾನೇ ಚೆನ್ನಾಗಿದೆ ನಿಜವಾಗ್ಲೂ. ಆಫರ್ ಪ್ರೈಸ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬಳೆಗಳು, ಇದನ್ನು ಅಷ್ಟೇ ಗೈಸ್ ಸಖತ್ತಾಗಿದೆ. ಲಕ್ಷ್ಮಿ ಜೊತೆಗೆ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಬಂದಿರುವಂತಹ ಒಂದು ಕಾಂಬೋ ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೋದು. ಸೆಟ್ ಆಫ್ ಸಿಕ್ಸ್ ಬಳೆಗಳು ಇದರಲ್ಲಿ ನಿಮ್ಗೆ ಸಿಗುತ್ತೆ. ಮಲ್ಟಿ ಕಲರ್ ಅಲ್ಲಿ ಇದರಲ್ಲಿ ನಿಮ್ಗೆ ಪಾಲಕ ಡಿಸೈನ್ ಅಂದ್ರೆ ಲೈಕ್ ಸ್ಟೋನ್ ಟೈಪ್ ಅಲ್ಲಿ ಬಂದಿದೆಯಲ್ಲ, ಅದು ಆ ಸ್ಟೋನ್ ಎಲ್ಲ ಬಿದೋಗಲ್ಲ, ನೀವೆಲ್ಲ ಬಿದೋಗುತ್ತೆ ಅಂತ ಎಲ್ಲ ದಯವಿಟ್ಟು ಅನ್ಕೊಳಕ್ ಹೋಗ್ಬಿಡಿ, ಬಿದೋಗೋದಿಲ್ಲ ಅದ್ಯಾವ್ದು ಕೂಡ. ಸೊ ಅದು ತುಂಬಾನೇ ಚೆನ್ನಾಗಿ ಕಾಣಿಸ್ತಿರೋದ್ರಲ್ಲಿ ಇದು ತುಂಬಾನೇ ಸಕ್ಕತ್ತಾಗಿ ಹಾಗೆ ಪ್ರೀಮಿಯಂ ಕ್ವಾಲಿಟಿ ಲುಕ್ ಇದಾಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿಗೆ ಸೆಟ್ ಆಫ್ ಸಿಕ್ಸ್ ಬ್ಯಾಂಗಲ್ ಸಿಗ್ತಾ ಇದೆ. ಎಲ್ಲಾ ತರ ಸ್ಯಾರೀಸ್ಗೂ ಆರಾಮ್ಸೆ ಮ್ಯಾಚ್ ಆಗುತ್ತೆ ಗೈಸ್. ಇದೇ ಪರ್ಟಿಕ್ಯುಲರ್ ಸ್ಯಾರಿ ಅಂತೆಲ್ಲ ಹುಡುಕ್ಬೇಕಾಗಿಲ್ಲ. ಸೊ ನಿಮ್ಗೆ ಗೋಲ್ಡ್ ಜ್ಯುವೆಲ್ರಿ ಜೊತೆಗೂ ಇದು ಪಕ್ಕಾ ಮ್ಯಾಚ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ವೈಟ್ ಸ್ಟೋನ್ ಅಲ್ಲಿ ಇರುವಂತಹ ಬಳೆಗಳು, ಇದಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗು, ತುಂಬಾ ಜನ ಕೇಳ್ತಂತಹ ಬಳೆಗಳು. ಯಾವಾಗ ಸ್ಟಾಕ್ ಬರುತ್ತೆ ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ನಿಮ್ಗೆ two point four, two point eight, two point six ಎಲ್ಲಾ ಸೈಜ್ ಕೂಡ ಮೂರೂ ಸೈಜಸ್ ಅಲ್ಲಿ ನಿಮ್ಗೆ ಅವೈಲಬಲ್ ಇದೆ. ಇದು ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಐವತ್ತು ರೂಪಾಯಲ್ಲಿ ನಿಮ್ಗೆ ಸಿಗ್ತದೆ. ಇದು ಆಲ್ಮೋಸ್ಟ್ ಯಾವಾಗ ಕೂಡ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಒಂದು ಬಳೆಗಳು. ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಇಂದ ನನ್ನ ಕಡೆ ಸ್ಟಾಕ್ ಇರ್ಲಿಲ್ಲ, ಇವಾಗ ಮತ್ತೆ ರೀಸ್ಟಾಕ್ ಮಾಡ್ಸಿದೀನಿ. ಸಿಕ್ಸ್ ಫಿಫ್ಟಿ ರುಪೀಸ್ಗೆ same as it is same design and same as it is same ಕ್ವಾಲಿಟಿಲಿ ತರಿಸಿರುವಂತದ್ದು ನೋಡಿ. Set of three three bangles ಈ ತರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಸೆಟ್ ಬಳೆಗಳು ತುಂಬಾ ಜನಕ್ಕೆ ಇಷ್ಟ ಕೂಡ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಲಕ್ಷ್ಮಿ ಬಳೆ, ಇದು ಬಂದ್ಬಿಟ್ಟು ನಿಮ್ಗೆ ಟೂ ಪಾಯಿಂಟ್ ಸಿಕ್ಸ್ ಒಂದು ಸೈಜ್ ಮಾತ್ರ ಅವೈಲೇಬಲ್ ಇರೋದು, ಬೇರೆ ಯಾವ ಸೈಜ್ ಕೂಡ ಅವೈಲೇಬಲ್ ಇಲ್ಲ. ಇದು ಮಲ್ಟಿ ಕಲರ್ ಸ್ಟೋನ್ ಅಲ್ಲಿ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕದಾಗಿದೆ. ಸೆಟ್ ಆಫ್ ತ್ರೀ ಬಳೆಗಳು ತ್ರೀ ಬಳೆಗಳು ಸಕ್ಕದಾಗಿದೆ. ಅಂಡ್ ನಿಮ್ಗೆ ಸೆಂಟರ್ಲಿ ಕೂಡ ಇಲ್ಲಿ ಏನ್ ಮಲ್ಟಿ ಕಲರ್ ಸ್ಟೋನ್ ಬ್ಯಾಂಗಲ್ಸ್ ಇದೆಯಲ್ಲ, ಅದ್ರಲ್ಲೂ ಕೂಡ ಸೆಂಟರ್ಲಿ ಸಣ್ಣ ಸಣ್ಣ ಲಕ್ಷ್ಮಿ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸ್ತಿದೆ, ಕ್ವಾಲಿಟಿ ವೈಸ್ ಕೂಡ ಸಕ್ಕದಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದು ಆರ್ನೂರ ಐವತ್ತು ರೂಪಾಯಿ, six fifty rupees free shipping ಅಲ್ಲಿ ನಿಮ್ಗೆ ಸಿಗ್ತಾರ ಅಂತದ್ದು. ನಿಜವಾಗೂ ಬೆಸ್ಟ್ ಪ್ರೈಸ್ ಗೈಸ್. ಈ ತರ ಮಲ್ಟಿ ಕಲರ್ ಬಳೆಗಳು ಯಾರು ಕೂಡ ಈ ಒಂದು ಪ್ರೈಸ್ಗೆ ಕೊಡಲ್ಲ, ಬಟ್ ನಾನು ನಿಮ್ಗೆ ಕೊಡ್ತಾ ಇದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಮಲ್ಟಿ ಕಲರ್ ಬಳೆಯಲ್ಲಿ ಇವಾಗ ಏನ್ ನೀವು ಡಿಸೈನ್ ನೋಡಿದ್ರಲ್ವಾ, ಅದೇ ತರ ಪ್ಯಾಟರ್ನ್, ಸಿಮಿಲರ್ ಪ್ಯಾಟರ್ನ್ ಇರುವಂತಹ ಒಂದು ಸೆಟ್ ಬಳೆ. ಇದು ಸೆಟ್ ಆಫ್ ಸಿಕ್ಸ್ ಬ್ಯಾಂಗಲ್ಸ್ ಬರುತ್ತೆ ನೋಡಿ. ಈ ತರ ಸೆಟ್ ಆಫ್ ತ್ರೀ ಈ ತರ ಬರುತ್ತೆ. ಒಟ್ಟು ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸೆಟ್ ಆಫ್ ಸಿಕ್ಸ್ ಬ್ಯಾಂಗಲ್ಸ್ ಏಳ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಸಿಗ್ತಾ ಇದೆ ಗೈಸ್. ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಅಂಡ್ ನನ್ನ ವಿಡಿಯೋ ನನ್ನ ಕಡೆ ಪ್ರಾಡಕ್ಟ್ಗಳನ್ನ ತಗೊಂಡ್ಮೇಲೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ, if in case ಏನೋ ಡ್ಯಾಮೇಜಸ್ ಡ್ಯಾಮೇಜಸ್ ಇಶ್ಯೂಸ್ ಇದ್ರೆ ಅಥವಾ ಬೇರೆ ಏನಾದ್ರು ಇಶ್ಯೂಸ್ ಇತ್ತು ಅಂತ ಅಂದ್ರೆ, ಅದು ನನಗೆ ಅನ್ಬಾಕ್ಸಿಂಗ್ ವಿಡಿಯೋ ಮಸ್ಟ್ ಇರ್ಬೇಕು ಗೈಸ್. ರಿಟರ್ನ್ ಇದೆ ಎಕ್ಸ್ಚೇಂಜ್ ಇದೆ ಅಂತ ತುಂಬಾ ಜನ ಕೇಳ್ತೀರಾ. ಅನ್ಬಾಕ್ಸಿಂಗ್ ವಿಡಿಯೋ ಇದ್ರೆ ಮಾತ್ರ ನಿಮಗೆ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಓನ್ಲಿ ಫಾರ್ ಡ್ಯಾಮೇಜಸ್ ಇಶ್ಯೂಗೆ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಕಾಯಿನ್ ಲಕ್ಷ್ಮಿ ಬಳೆಗಳು, ಎವರ್ ಟ್ರೆಂಡಿಂಗ್ ಬಳೆಗಳು ಅಂತಾನೆ ಹೇಳ್ಬೋದು. ನಾನು ಎಷ್ಟು ಸಲ ಹಾಕಿದ್ರು ಕೂಡ ಅಷ್ಟೇ ಬೇಗ ಸೋಲ್ಡ್ ಔಟ್ ಆಗುತ್ತಿದ್ದು. ಅಂಡ್ ಪ್ರೆಸೆಂಟ್ ಇವಾಗ ನನ್ನ ಕಡೆ ಟೂ ಪಾಯಿಂಟ್ ಸಿಕ್ಸ್ ಅಷ್ಟೇ ಅವೈಲೇಬಲ್ ಇರೋದು. ಸೊ ತುಂಬಾನೇ ಚೆನ್ನಾಗಿದೆ, ಗೋಲ್ಡ್ ತರಾನೇ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂದ್ರೆ ಲಕ್ಷ್ಮಿ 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 ಬಂದಿರೋದು. ಸೊ ತುಂಬಾನೇ ಚೆನ್ನಾಗಿದೆ.
ಪಕ್ಕಾ ಗೋಲ್ಡ್ ಪಾಲಿಶ್ ಇದು. ನೋಡಿದ್ರೆ ನಿಜವಾಗೂ ಏನ್ ಗೋಲ್ಡ್ ಬಳೆ ಮಾಡಿಸ್ಕೊಂಡ್ಬಿಟ್ರಾ ಅನ್ನೋ ತರ ಐತೆ ಇದು. ಸಕ್ಕದಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕದಾಗಿ ಬಂದಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂತಹ ಪಿಂಕ್ ಸ್ಟೋನ್ ಬಳೆಗಳು. ಪ್ರೈಸ್ ಐನೂರ ಐವತ್ತು ರೂಪಾಯಿಗೆ ಸೆಟ್ ಆಫ್ ಟೂ ಬ್ಯಾಂಗಲ್ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಹಾರ್ಟ್ ಶೇಪ್ ಬ್ಯಾಂಗಲ್. ಇದು ಬಂದ್ಬಿಟ್ಟು ಕಟಿಂಗ್ ವರ್ಕ್ ಬಂದಿರೋದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ನಾನ್ ಎಡಲ್ಲಿ ಸಿಕ್ಕಾಪಟ್ಟೆ ಜನ ಕೇಳ್ತೀರಾ, ಮ್ಯಾಮ್ ನಾನ್ ಎಡಲ್ ಬಳೆಗಳಿದ್ರೆ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ನಾನ್ ಎಡಲ್ ಬಳೆ ಆಗಿರುತ್ತೆ. ಹಾಗೇನೇನೆ ನೀವು ನೋಡ್ತಾ ಇರ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ತುಂಬಾ ಚೆನ್ನಾಗಿದೆ. Same as it is gold polish ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ಇದು ನಿಮ್ಗೆ ಕೊಡುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ set of six bangles five ninety one ರುಪೀಸ್ಗೆ ಸಿಗ್ತದೆ. ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆರು ಬಳೆ ಕೊಡ್ತಾ ಇದೀವಿ ಗೈಸ್. ಯಾಕೆ ಒಂದು ಆಫರ್ನ ಮಿಸ್ ಮಾಡ್ಕೋತೀರಾ? ಮಿಸ್ ಮಾಡ್ಕೊಳ್ಳೇಬೇಡಿ, because ಎಲ್ಲ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಹಾಗೆ ಒಳ್ಳೆ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು, ಸಾರಿ, ಸೈಜ್ ಬಂದ್ಬಿಟ್ಟು ನಿಮಗೆ two point six and two point eight ಎರಡು ಸೈಜ್ ಅವೈಲೇಬಲ್ ಇದೆ. ಅಂಡ್ ನನ್ನ ವಿಡಿಯೋ ಸ್ಟಾರ್ಟಿಂಗ್ ಹಂಗೆ ಹೇಳ್ದಂಗೆ ಮೂರು ಹೊಸ ಒಂದು ಸೆಮಿ ಬ್ರೈಡಲ್ ಸೆಟ್ಗಳು ಬಂದಿದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದು ಒಂದು ನಿಮಗೆ ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಆಂಟಿಕ್ ಪಾಲಿಶ್ ಅಲ್ಲಿ ಬರುವಂತಹ ನಕ್ಷಿ ಡಿಸೈನ್ ಫಿನಿಶಿಂಗ್ ಅಲ್ಲಿ ಇದು ಸಿಗುತ್ತೆ. ಸಕ್ಕದಾಗಿದೆ ಗೈಸ್. ತುಂಬಾ ಹೆವಿ ತರನೂ ಇಲ್ಲ, ತುಂಬಾ ಸಿಂಪಲ್ ಆಗಿ ಆ ತರನೂ ಇಲ್ಲ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ ಲಾಕೆಟ್ ಬರೋದಿಲ್ಲ. ಸೊ ನೆಕ್ಲೆಸ್ ಆಗಿರ್ಬೋದು, long haram ಆಗಿರ್ಬೋದು, ರೌಂಡ್ ಫಿನಿಶಿಂಗ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ತುಂಬಾ ಹೆವಿ ಅಂತಾನೂ ಅನ್ಸೋದಿಲ್ಲ ಗೈಸ್. ಇವಾಗ ಏನೋ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹಾಗೇನೆ ಫಂಕ್ಷನ್ಸ್ ಇನ್ನೇನ್ ಸ್ಟಾರ್ಟ್ ಆಗ್ತಾ ಇದೆ, ಅವ್ರು ಯಾರು ಕೂಡ ನೀವು ಬೈ ಮಾಡ್ಬೋದು. ಸೊ ಕಾಂಬೋ ಕಾಂಬೋ ಬೈ ಮಾಡಿದ್ರೆ ನಿಮ್ಗೆ ಕಮ್ಮಿ ಬಜೆಟ್ಗೆ ಸಿಗುತ್ತೆ. ಪ್ರೈಸ್ ಬಂದ್ಬಿಡಿ ನಿಮ್ಗೆ ಸಾವಿರದ ಏಳ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ಗೆ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಬೀಡ್ಸ್ ಜೊತೆಗಿರುವಂತಹ ಒಂದು ಕಾಂಬೋ ಸೆಟ್. ಇದನ್ನು ಕೂಡ ಗೈಸ್ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಗ್ರೀನ್ ಬೀಡ್ ಸೆಟ್ಗಳಂತೂ ಇವಾಗ ಸಿಕ್ಕಾಬಟ್ಟೆ costly. I think two thousand eight hundred three thousand ತನಕ ನಾನೇನೆ ಸೇಲ್ ಮಾಡಿದ್ದೀನಿ. Because ನಾವು ಹೋಲ್ಸೇಲ್ ಇದ್ದು ಅಷ್ಟು ಪ್ರೈಸ್ಗೆ ಸೇಲ್ ಮಾಡಿದೀವಿ ಅಂತ ಅಂದ್ರೆ ನಮ್ಗೆ ಎಷ್ಟು ಹೈ ಬಜೆಟಿಗೆ ಬರುತ್ತೆ ನೀವೇ ಲೆಕ್ಕ ಹಾಕೊಳ್ಳಿ. ಸೊ ಅದರಲ್ಲಿ ಇದು ಒಂದು ತುಂಬಾ ಬಜೆಟ್ ಫ್ರೆಂಡ್ಲಿ ಸೆಟ್ ಅಂತಾನೆ ಹೇಳ್ಬೋದು. ಸೊ ಸಕ್ಕದಾಗಿದೆ ಪಿಕಾಕ್ ಡಿಸೈನ್ ಸೆಟ್. ಇದು ಬಂದ್ಬಿಟ್ಟು price just thousand five ninety nine rupees, ಸಾವಿರದ ಐನೂರ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ತುಂಬಾನೇ ಕಮ್ಮಿ ಬಜೆಟ್ ನಿಜವಾಗ್ಲೂ. ಸೊ ಇಷ್ಟು ಕ್ವಾಲಿಟಿ ಇದ್ದು ಗ್ರೀನ್ ಬೀಡ್ಸ್ ಆಡ್ ಆಗಿದ್ದು, ಸೊ ನಿಮ್ಗೆ ತುಂಬಾ ಕಮ್ಮಿ ಬೆಲೆಗೆ ಸಿಗ್ತದೆ. ಅಂಡ್ ಚೈನ್ ನೋಡ್ಬೋದು ನೀವು ಇಲ್ಲಿ. ಆ, ತುಂಬಾ ಜನ ಹಿಪ್ಪು ಬೆಲ್ಟ್ಗೆ ಫುಲ್ ಚೈನ್ ಇದೇ ತರ ಏನ್ ಸೆಂಟರ್ ಮಿಡಲ್ ಇದೆಯಲ್ವಾ, ಆ ತರ ಸ್ಮಾಲ್ ಚೈನ್ ಕೊಡ್ತಾರೆ. ಬಟ್ ನಾವ್ ಆ ತರ ಇದ್ರೆ ನಾನು ಬೇಡ ಅಂತಾನೆ ಹೇಳ್ಬಿಡ್ತೀನಿ, ಫಸ್ಟ್ ಹೇಳ್ಬಿಡ್ತೀನಿ. ಬಟ್ ನಂಗೆ ಗಟ್ಟಿ ಚೈನ್ ಬೇಕು ಅಂತ ಹೇಳ್ಬಿಟ್ಟು, because ಕೆಲವು ಚೈನ್ ಫಸ್ಟ್ ಹಿಂಗೆ ಎಳೆದ್ರೆ ಕಿತ್ತೋಗ್ತವೆ, ಆ ತರ ಇರಬಾರ್ದು ಚೈನ್, ನನಗೆ ಈ ತರ ಗಟ್ಟಿಯಾಗಿರ್ಬೇಕು ನಂಗೆ ಇಷ್ಟ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು, ಸೊ ಇದು ನನ್ ನನ್ನ ಪೇಜ್ ನೀವು ಆಲ್ರೆಡಿ ನೋಡಿರ್ತೀರ, ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು ತುಂಬಾನೇ ಡಿಮ್ಯಾಂಡ್ ಇದ್ದಂತಹ ಒಂದು ಸೆಟ್ಟು. ಬಟ್ ಅವಾಗಿಂದ ನಂಗೆ ರೀಸ್ಟಾಕ್ ಮಾಡ್ಸಕ್ ಆಗೇ ಇರ್ಲಿಲ್ಲ. ಸೊ ಫೈನಲಿ ಇವಾಗ ನಾನು ರೀಸ್ಟಾಕ್ ಮಾಡ್ಸಿದೀನಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಈ ಒಂದು ಸೆಟ್ ಪಿಕಾಕ್ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಅದೆಷ್ಟು ಜನ ಕೇಳ್ಬಿಟ್ಟಿದ್ರು ನಮ್ಗೆ ಬೇಕು ಈ ತರ ಸೆಟ್ಟು ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಇವಾಗ ಬಂದಿದೆ. ಅಂಡ್ ಗೈಸ್, ನೀವು ಇಲ್ಲಿ ನನ್ ಕಡೆ ಅಂತ ಅಲ್ಲ, ನೀವು ಎಲ್ಲೇ ಬೈ ಮಾಡ್ಬೇಕಾದ್ರು ದಯವಿಟ್ಟು ಹಿಪ್ಪು ಬೆಲ್ಟ್ ಚೈನ್ ನೋಡಿ ತಗೊಳ್ಳಿ. Because ತುಂಬಾ ಜನ ತುಂಬಾ ಆ, ನೋಡಿ ಈ ಇಲ್ಲಿ ಇದೆಯಲ್ಲ ಬೈತಲ್ಲೇ ಬಿಟ್ಟಲ್ಲಿ ಆ ತರ ಚೈನ್ ಕೊಟ್ಬಿಡ್ತಾರೆ. ದಯವಿಟ್ಟು ಆ ತರ ಚೈನ್ ತಗೊಳಕ್ ಹೋಗ್ಬೇಡಿ, ನಿಮ್ಗೆ ಒನ್ ಆರ್ ಟೂ ಯೂಸ್ಗೆ ಕಟ್ ಆಗ್ಬಿಡುತ್ತೆ. ಬಟ್ ನೀವು ಇಲ್ಲಿ ನೋಡ್ಬೋದು, ಇದು ಎಷ್ಟು ಎಳೆದು ಕೂಡ ಇವ ನಾನೇನಾದ್ರು ಬೇರೆ ಜಾಯಿನ್ ಮಾಡ್ಬೇಕು ಅಂದ್ರೂ ಕೂಡ ಆಗೋದಿಲ್ಲ, ಅಷ್ಟು ಗಟ್ಟಿ ಇರುತ್ತೆ ಚೈನು. ನೀವು ನೋಡುವಾಗ ತಗೊಳ್ಳೋವಾಗ ಈ ತರ ಗಟ್ಟಿ ಚೈನ್ ತಗೊಳ್ಳಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ರಿಗೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.